ವಯಸ್ಸು ಯಾವುದೇ ಇರಲಿ, ಜೀವನ ಪ್ರತಿದಿನ ಒಂದಲ್ಲ ಒಂದು ಹೊಸ ಪಾಠವನ್ನ ಕಲಿಸುತ್ತೆ. ಮಳೆಯ ಹನಿ ಸಣ್ಣದಿರ್ಬೋದು, ಆದರೆ ಅದು ಬಿಡದೆ ಸುರಿದ್ರೆ ದೊಡ್ಡ ದೊಡ್ಡ ನದಿಗಳೇ ಉಕ್ಕಿ ಹರಿಯುತ್ತವೆ. ಪ್ರಯತ್ನ ಸಣ್ಣದಾಗಿದ್ರೂ ಪರವಾಗಿಲ್ಲ, ನಿರಂತರವಾಗಿದ್ರೆ ದೊಡ್ಡ ಸಾಧನೆ ಮಾಡಲು ಸಾಧ್ಯವಿದೆ. ನಾವು ಒಬ್ಬರನ್ನ ನಂಬುವುದು ಮಾನವೀಯತೆ, ಆದರೆ ಉಳಿಸಿಕೊಳ್ಳುವುದು ಅವರ ಯೋಗ್ಯತೆ. ಮಾನವೀಯತೆ ಇಲ್ಲದ ಮನುಷ್ಯ ಮನುಷ್ಯನೇ ಅಲ್ಲ. ಸಿಕ್ಕಿದೆ ಅಂತ ಹಬ್ಬ ಮಾಡಿಕೊಂಡ್ರೆ ಕೊನೆಗೆ ನಿನ್ನನ್ನು ನೀನು ಕಾಪಾಡಿಕೊಳ್ಳಲಾರದಷ್ಟು ಕಟ್ಟಿಟ್ಟ ಬುತ್ತಿ. ಮೌನ ಮತ್ತು ಮುಗುಳ್ನಗೆ ಎರಡೂ ಶಕ್ತಿಶಾಲಿ ಸಾಧನಗಳು. ನಗು ಸಮಸ್ಯೆಗಳ ಪರಿಹಾರಕ್ಕೆ ದಾರಿ ತೋರಿದ್ರೆ, ಮೌನ ಸಮಸ್ಯೆಗಳನ್ನು ಸೃಷ್ಟಿಯಾಗದಂತೆ ನೋಡಿಕೊಳ್ಳುತ್ತೆ. ಮನುಷ್ಯನಿಗೆ ಮಾತ್ರ ಇರುವ ದೊಡ್ಡ ವರ ಅಂದ್ರೆ ನೆನಪು. ಮನುಷ್ಯರು ದೂರ ಆದರೂ ಅವರ ನೆನಪುಗಳು ಮಾತ್ರ ಪ್ರಾಣ ಇರೋವರೆಗೂ ನಮ್ಮ ಜೊತೆನೇ ಇರುತ್ತವೆ. ದೇವರು ನನ್ನ ಅದೃಷ್ಟದ ಹಣೆ ಬರಹವನ್ನು ನೀರಿನ ಮೇಲೆ ಬರೆದಿರ್ಬೋದು. ನಾನು ಬಣ್ಣವನ್ನು ತುಂಬುವ ಮೊದಲು ಎಲ್ಲ ಕನಸುಗಳು ಹರಿದು ಹೋಗುತ್ತವೆ. ಜೀವನದಲ್ಲಿ ಎಲ್ಲವನ್ನ ಶಾಶ್ವತವಾಗಿ ಪಡೆಯಲು ಬಯಸುತ್ತೇವೆ, ಆದರೆ ಜೀವನವೇ ಶಾಶ್ವತವಲ್ಲ ಎನ್ನುವುದು ಮರೆತಿರ್ತೇವೆ. ಪರಿಸ್ಥಿತಿಗೆ ತಕ್ಕಂತೆ ಹೊಂದಿಕೊಂಡು ಹೋದರೆ ದುಃಖ ಪಡುವ ಅಗತ್ಯವಿರುವುದಿಲ್ಲ. ಹೊಂದಾಣಿಕೆ ಜೀವನ ಸಮುದ್ರದ ಅಲೆಗಳ ನಡುವಿನ ಗಟ್ಟಿಯಾಗಿ ನಿಂತರೆ ಮುತ್ತು, ಬದುಕಿನ ಸಮಸ್ಯೆಗಳ ನಡುವೆ ಗಟ್ಟಿಯಾಗಿ ನಿಂತರೆ ಬದುಕಿಗೊಂದು. ಬೇರೆಯವರ ಬಗ್ಗೆ ಕೆಟ್ಟ ಭಾವನೆಗಳನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಮನಸ್ಸಿಗೆ ಮಲ್ ನಮ್ಮ ಮನಸ್ಸು ಮಲಿನವಾಗುವುದು. ಒಂದು ಕೆಲಸ, ಪ್ರೀತಿಸಲು ಒಬ್ಬ ಮನುಷ್ಯ, ಬದುಕಲು ಒಂದು ಭರವಸೆ. ಈ ಮೂರನ್ನ ಹೊಂದಿರುವವರು ಶಾಶ್ವತವಾಗಿ ಸಂತೋಷವಾಗಿರ್ತಾರೆ. ಕಾಣದ ದೇವರಿಗೆ ಕೈ ಮುಗಿದು ಪ್ರಾಣ ಉಳಿಸುವ ನೀರಿಗೆ ಪ್ರಾಣ ತೆಗೆಯುವ ಶಕ್ತಿಯೂ ಕೂಡ ಇರುತ್ತೆ. ಆದ್ರಿಂದ ಯಾವುದನ್ನ ಕೂಡ ಕಡೆಗಣಿಸಬಾರದು. ಪ್ರಯತ್ನ ಯಾವತ್ತೂ ವ್ಯರ್ಥವಾಗಲ್ಲ. ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ, ಪ್ರತಿಫಲ ತಾನಾಗೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ದೇಹವನ್ನು ಹಣಕ್ಕಿಂತ ಹೆಚ್ಚಾಗಿ ಚೆನ್ನಾಗಿ ರಕ್ಷಿಸಿಕೊಳ್ಬೇಕು, ಯಾಕಂದರೆ ದೇಹವು ಅದಕ್ಕೆ ರಕ್ಷಿಸಲು ಯಾವತ್ತಿಗೂ ಸಾಧ್ಯವಾಗುವುದಿಲ್ಲ. ಇನ್ನು ಕೆಲವು ಸಂಬಂಧಗಳು ಋಣಬಂಧನದಂತೆ ಆಸರೆ ಆಗಿರ್ತವೆ. ಎಲ್ಲಿ ಸತ್ಯವಿದೆಯೋ ಅಲ್ಲಿ ಅಡ್ಡ ಇರುತ್ತದೆ. ಎಲ್ಲಿ ಪ್ರಾಮಾಣಿಕತೆ ಇರುತ್ತದೆಯೋ ಅಲ್ಲಿ ಒಳ್ಳೆಯ ನಡವಳಿಕೆ ಇರುತ್ತದೆ. ಎಲ್ಲಿ ಹೆಚ್ಚು ಪ್ರೀತಿ ಇರುತ್ತದೆಯೋ ಅಲ್ಲಿ ಹೆಚ್ಚು ಕೋಪ ಕೂಡ ಇರುತ್ತದೆ. Thank you for watching.